ಮರಾಠ ಅಭಿವೃದ್ಧಿ ಪ್ರಾಧಿಕಾರ ನಿಗಮ ಖಂಡಿಸಿ ರಾಜ್ಯಾದ್ಯಂತ ಬಂದ್ ಹಿನ್ನೆಲೆಯಲ್ಲಿ ಮರಾಠ ಅಭಿವೃದ್ಧಿ ನಿಗಮ ಕೈಬಿಡುವಂತೆ ಆಗ್ರಹಿಸಿ ಪ್ರತಿಭಟನೆ. ಜಿಲ್ಲಾಧಿಕಾರಿಯ ಕಚೇರಿ ಬಳಿ ಪ್ರತಿಭಟನೆ ನಡೆಸಲಾಯಿತು. ಕರ್ನಾಟಕ ಜನಪರ ವೇದಿಕೆ ವತಿಯಿಂದ ಪ್ರತಿಭಟನೆ ನಡೆಯಿತು.
ನ್ಯಾಯ ಬೇಕು, ನ್ಯಾಯ ಬೇಕು.
ಕಾಲಲ್ಲ ಅವರು ರೋಲ್ ಕಾಲ್ ರಾಜಕಾರಣಿಗಳಿಗೆ ಧಿಕ್ಕಾರ, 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 ಯಡಿಯೂರಪ್ಪನಿಗೆ ಧಿಕ್ಕಾರ.
ಬಿಜೆಪಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು, ರಾಜ್ಯ ಸರ್ಕಾರ ಮರಾಠ ಅಭಿವೃದ್ಧಿ ನಿಗಮ ರಚನೆ ಮಾಡಿದೆ, ಇದು ಕನ್ನಡಿಗರಿಗೆ ಮಾಡಿದ ಅಪಮಾನ. ಈ ಕೂಡಲೇ ರಾಜ್ಯ ಸರ್ಕಾರ ಮರಾಠ ಅಭಿವೃದ್ಧಿ ಪ್ರಾಧಿಕಾರ ಕೈಬಿಡಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾಗಿ ಹೋರಾಟ ಮಾಡುತ್ತೇವೆ ಎಂದು ಸರ್ಕಾರಕ್ಕೆ ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿದರು.
ಮರಾಠಿ ಅಭಿವೃದ್ಧಿ ನಿಗಮವನ್ನು ಇವರಿವರ ಸ್ವಂತ ಇಚ್ಛೆಗೋಸ್ಕರ ಅವ್ರು ಮಾಡ್ತಾ ಇರೋದು, ಓಟ್ಗೋಸ್ಕರ ಮಾಡ್ತಾ ಇರೋದು. ಇಂಥ ಕೆಲಸವನ್ನು ನಮ್ಮ ಕನ್ನಡಿಗರಿಗೆ ಅನ್ಯಾಯ ಮಾಡ್ತಾ ಇರೋದು ಸರಿಯಲ್ಲ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಮೂಲೆ ಮೂಲೆಯಲ್ಲಿ ಇವತ್ತು ಸ್ಟ್ರೈಕನ್ನು ಮಾಡ್ತಾ ಇದ್ದಾರೆ. ಇವತ್ತು ರಾಜಕಾರಣಿ ವ್ಯಕ್ತಿಗಳು ಪೊಲೀಸ್ನವ್ರಿಗೆ ಯಾವುದೇ ರೀತಿಯಾದ ಅವರ ಸ್ಟ್ರೈಕನ್ನು ಮಾಡಬಾರ್ದು ಅಂತ ಹೇಳಿ ಅವ್ರಿಗೆ ಆದೇಶ ಹೊರಡಿಸಿ ನಮ್ಮನ್ನು DC office ಮುಂದ್ಗಡೆ ಮಾತ್ರ ಮಾತಾಡಬೇಕು ಅಂತ ಹೇಳಿ ಸ್ಟ್ರೈಕ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ದಯವಿಟ್ಟು ಇವತ್ತು BJP ಸರ್ಕಾರ ಮಾಡ್ತಾರಂಥ ಹಲಕೆಟ್ಟು ಕೆಲಸವನ್ನು ಯಾವ ಸರ್ಕಾರನೂ ಕೂಡ ಮಾಡಿಲ್ಲ. ಯಾಕೆಂದರೆ ಇವತ್ತು ಬೆಳಿಗ್ಗೆ ಹೇಳಿದ್ದಾರೆ ವಿಶ್ವನ ಇವರ ಹೆಸರೇನು ನಮ್ಮ ಹೊಸರ ಪಾಟೀಲ್ ಹೇಳಿದ್ದಾರೆ, ಎಲ್ಲ ಕನ್ನಡಿಗರಿಗೂ ಕೊಡ್ತಾ ಇದ್ದೀವಿ, ಮತ್ತು ತಮಿಳ್ನಾಡವ್ರಿಗೂ ಕೂಡ ನಾವು ನಿಗಮ ಸ್ಥಾನವನ್ನು ಕೊಡ್ತೀವಿ. ಇನ್ನೆಲ್ಲ ಅವರು ಬೇರೆ ಬೇರೆ ಕಡೆ ಇವ್ರ ತಾಯಿದ್ರು ಮನೇಲೇ ಇದ್ರೇನೋ, ಅವ್ರ ತಂದೆಯವ್ರು ಇರ್ನಿಲ್ವೇನೋ, ತಮಿಳ್ನಾಡಿಗೆ ಹೋಗಿದ್ರೇನೋ, ತಮಿಳ್ನಾಡಿಗೆ ಎಲ್ಲ ಬೆರಕೆ ಸೊಪ್ಪಾಗಿರ್ಬೋದು. ಅದರಿಂದ ಕನ್ನಡಿಗರು ಕೊಡೋಕ್ಕಾಗಿಲ್ಲ, ತಮಿಳ್ನಾಡಿಗೂ ಕೊಡ್ತೀನಿ ಅಂತ ಹೇಳ್ತಾರೆ. ಅವ್ರು ನಾಚಿಕೆ ಆಗಲ್ಲ ಅವ್ರ ಜನ್ಮಕ್ಕೆ. ನಮ್ಮ ಕನ್ನಡಿಗರಿಗೆ ಇವತ್ತು ಕೊರೋನಾ ಬಂದಿದೆ, ಕೊರೋನಾ ಬಂದು ಕಂಗಲಾಗಿದ್ದಾರೆ. ಮತ್ತು ಮಕ್ಕಳು ಸ್ಕೂಲಲ್ಲಿ ಒಬ್ಬರು ಜವಾಬ್ದಾರಿ ತಗದಾನೆ. ಇದಕ್ಕೆ ಒಂದು ಮಂತ್ರಿಗಳು ಹೊಡೆದಾಡ್ತಾ ಇದ್ದಾರೆ, ಮಕ್ಕಳ ಬಗ್ಗೆ ವಿಚಾರಣೆ ಇಲ್ಲ ಮತ್ತು ಕೊರೋನಾ ಬಗ್ಗೆ ಅವರು ವಿಚಾರಣೆ ಮಾಡ್ತಾ ಇಲ್ಲ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಜನ ಅಂಗವಿಕಲರು ತುಂಬ ಕಷ್ಟದಲ್ಲಿದ್ದಾರೆ, ವೃದ್ಧರು ಕಷ್ಟದಲ್ಲಿದ್ದಾರೆ. ಅವರಿಗೆ ಯಾವುದೋ ಒಂದು ಸಲಹೆಯನ್ನು ಕೊಡ್ದೇನೆ, ಯಾವುದೋ ಅವ್ರಿಗೆ ಒಂದು ಹಣಕಾಸನ್ನು ಸರಿಯಾಗಿ ಸಂಪಾದಿಸ್ತಾನೆ. ಇವತ್ತು ಇವರು ಸ್ವಂತ ರಾಜಕೀಯ ಮಾಡ್ಕೊಂಡು ಇವತ್ತು ನಮ್ಮ ಹಕ್ಕುಗಳೆಲ್ಲ ಕಿತ್ಕೊಂಡು, ಕನ್ನಡಿಗರ ಹಕ್ಕುಗಳನ್ನ ಕಿತ್ಕೊಂಡು ಇವರು ವಿಧಾನಸೌಧದಲ್ಲಿ ಸೋಕಿ ಮಾಡಕ್ಕೆ ಕುಂತಿದ್ದಾರೆ. ಇವರು ನಾಚಿಕೆ ಆಗಲ್ವ ಜನ್ಮದಲ್ಲಿ? ಯಾಕೆ ಇವ್ರು ಜನ್ಮವತ್ಗೆ ಇರಬೇಕಾ ಇವರು ಜನ್ಮದಲ್ಲಿ? ನಮ್ಮ ಕರ್ನಾಟಕ ಜನಗಳಿಗೆಲ್ಲ ಅನ್ಯಾಯ ಮಾಡಿ ಮೋಸ ಮಾಡಿ ಇವರು ಅಂತ ಹೇಳ್ತಾ, ಮುಂದೆ ಯಾವುದೇ ಆದ್ರೂ ನಮ್ಮ ಮರಾಠಿ ಅಭಿವೃದ್ಧಿ ನಿಗಮವನ್ನು ವಾಪಸ್ ತಗೊಳ್ಳದೆ ಹೋದರೆ ರುದ್ರ ಹೋರಾಟಗಳನ್ನು ಮುಂದೆ ಮಾಡ್ತೀವಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.